ನಮಸ್ಕಾರ ವೀಕ್ಷಕರೇ, ಅಕ್ಷಯ ತೃತೀಯ ದಿನ ಈ ಸರಳವಾದ ಬಟ್ಟೆ ಗಂಟಿನ ಉಪಾಯ ಮಾಡಿ ನಿಮ್ಮ ಕನಸು ನನಸಾಗಿ ಬಿಡುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಪ್ರತಿ ವರ್ಷ ಅಕ್ಷಯ ತೃತೀಯ ಹಬ್ಬವನ್ನ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸಲಾಗುತ್ತೆ. ಈ ದಿನ ಜನರು ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿಸುತ್ತಾರೆ ಮತ್ತು ಲಕ್ಷ್ಮೀದೇವಿಯನ್ನ ಪೂಜಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಅಕ್ಷಯ ತೃತೀಯ ದಿನವನ್ನ ಬಹಳ ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ಈ ದಿನ ಶುಭ ಮುಹೂರ್ತವನ್ನ ನೋಡದೆ ನಿಶ್ಚಿತಾರ್ಥ, ವಿದ್ಯಾರಂಭ, ಗೃಹಪ್ರವೇಶ, ಮುಂಡನ ಇತ್ಯಾದಿ ಯಾವುದೇ ಶುಭ ಕಾರ್ಯಗಳನ್ನ ಮಾಡಬಹುದು. ಅಕ್ಷಯ ತೃತೀಯ ದಿನದಂದು ಮಾಡುವ ಶುಭ ಕಾರ್ಯಗಳು ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ತರುತ್ತವೆ ಅಂತ ಹೇಳಲಾಗುತ್ತೆ. ಆದರೆ ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿಯನ್ನ ಜನ ತಪ್ಪದೆ ಖರೀದಿ ಮಾಡ್ತಾರೆ. ನೀವು ಕೂಡ ಸಾಧ್ಯವಾದಲ್ಲಿ ಇದನ್ನ ಖರೀದಿ ಮಾಡಿ. ಇಲ್ಲ, ನಿಮ್ಮ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಆದಲ್ಲಿ ಹೊಸ ಬಟ್ಟೆಯನ್ನ ಖರೀದಿ ಮಾಡಿ. ಅದು ಸಾಧ್ಯವಿಲ್ಲ ಅಂತ ಆದಲ್ಲಿ ಒಂದು ಹೂವನ್ನಾದರೂ ಖರೀದಿ ಮಾಡಿ ದೇವರಿಗೆ ಅರ್ಪಿಸಿ. ಇವೇ ನಿಮಗೆ ಮುಂದಿನ ದಿನಗಳಲ್ಲಿ ಸಮೃದ್ಧಿಯನ್ನ ತಂದುಕೊಡುತ್ತೆ. ಅಷ್ಟಕ್ಕೂ ಈ ದಿನ ಜನ ಚಿನ್ನ ಬೆಳ್ಳಿಯನ್ನ ಯಾಕೆ ಖರೀದಿ ಮಾಡ್ತಾರೆ ಗೊತ್ತಾ? ಅದಕ್ಕೂ ಒಂದು ಪೌರಾಣಿಕ ಕಥೆ ಇದೆ. ಅದನ್ನ ಈ ವಿಡಿಯೋದಲ್ಲಿ ನಾವು ಮುಂದೆ ಹೇಳ್ತಾ ಇದ್ದೀವಿ. ಜೊತೆಗೆ ಈ ದಿನ ನೀವು ಮಾಡಲೇಬೇಕಾಗಿರುವ ಒಂದು ದೊಡ್ಡ ಚಮತ್ಕಾರಿ ಉಪಾಯವನ್ನು ಹೇಳ್ತಾ ಇದ್ದೀವಿ. ಇವೆಲ್ಲ ನಿಮಗೆ ಗೊತ್ತಾಗಬೇಕು ಅಂತಂದ್ರೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವೀಕ್ಷಕರೇ, ಮೊದಲಿಗೆ ಅಕ್ಷಯ ತೃತೀಯ ಅಂದ್ರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಅಕ್ಷಯ ಅಂದ್ರೆ ಅದು ಎಂದಿಗೂ ಖಾಲಿಯಾಗದ ಅಥವಾ ನಾಶವಾಗದೆ ಉಳಿಯುವುದು ಅಂತ ಅರ್ಥ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೀವು ದೀರ್ಘಕಾಲದವರೆಗೆ ಕೆಲವು ಶುಭ ಕಾರ್ಯಗಳನ್ನ ಮಾಡೋದಕ್ಕೆ ಯೋಚಿಸುತ್ತಾ ಇದ್ದರೆ ಅಕ್ಷಯ ತೃತೀಯಕ್ಕಿಂತ ಉತ್ತಮವಾದ ದಿನ ಮತ್ತೊಂದಿಲ್ಲ ಅಂತ ಹೇಳಲಾಗುತ್ತೆ. ಈ ದಿನದಂದು ಶುಭ ಕಾರ್ಯವನ್ನ ಮಾಡೋದರಿಂದ ಮನೆಯಲ್ಲಿ ಲಕ್ಷ್ಮಿಯ ಆಶೀರ್ವಾದ ದೊರೆಯುತ್ತೆ ಹಾಗೂ ಸಂತೋಷ ಮತ್ತು ಸಮೃದ್ಧಿಯನ್ನ ತರುತ್ತೆ. ಅಕ್ಷಯ ತೃತೀಯ ದಿನದಂದು ಸತ್ಯಯುಗ ಮತ್ತು ತ್ರೇತಾಯುಗ ಪ್ರಾರಂಭವಾಯಿತು ಮತ್ತು ಈ ದಿನದಂದು ದ್ವಾಪರ ಯುಗದ ಅವಧಿಯು ಕೊನೆಗೊಂಡಿತು ಅಂತ ಹೇಳಲಾಗುತ್ತೆ. ಈ ದಿನದಿಂದ ದ್ವಾಪರ ಅಂತ್ಯದೊಂದಿಗೆ ಕಲಿಯುಗ ಪ್ರಾರಂಭವಾಯಿತು. ಧಾರ್ಮಿಕ ಗ್ರಂಥಗಳಲ್ಲಿ ಅಕ್ಷಯ ತೃತೀಯವನ್ನು ಯುಗಾದಿ ತಿಥಿ ಅಂತನೂ ಹೇಳಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಚಿನ್ನ ಮತ್ತು ಬೆಳ್ಳಿಯನ್ನ ಖರೀದಿ ಮಾಡೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ.
ಈ ದಿನ ಮಾರುಕಟ್ಟೆಯಲ್ಲಿರುವಂತಹ ಚಿನ್ನ ಬೆಳ್ಳಿ ಅಂಗಡಿಗಳಲ್ಲಿ ಜನರ ದಂಡೆ ಹರಿದಿರುತ್ತೆ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿ ಮಾಡುವುದರಿಂದ ಮನೆಗೆ ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿ ತರುತ್ತೆ ಅಂತ ಹೇಳಲಾಗುತ್ತೆ. ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿಸುವುದರಿಂದ ವರ್ಷವಿಡೀ ಮನೆಯಲ್ಲಿ ಸಂಪತ್ತಿನ ಕೊರತೆಯನ್ನ ಎದುರಿಸಬೇಕಾಗಿಲ್ಲ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ಈ ದಿನ ಚಿನ್ನವನ್ನ ಖರೀದಿಸುವುದು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಮತ್ತೊಂದು ನಂಬಿಕೆಯ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಸಂಪತ್ತಿನ ದೇವರು ಅಂತ ಕರೆಯಲ್ಪಡುವ ಭಗವಾನ್ ಕುಬೇರನು ನಿಧಿಯನ್ನ ಪಡೆದ. ಅದಕ್ಕಾಗಿ ಅಕ್ಷಯ ತೃತೀಯ ದಿನದಂದು ಚಿನ್ನವನ್ನ ಖರೀದಿಸೋದು ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಆದರೆ ಎಲ್ಲರಿಂದ ಅದು ಸಾಧ್ಯ ಆಗಬೇಕಲ್ವಾ? ಆದ್ದರಿಂದ ನಿಮ್ಮಿಂದ ಏನು ಸಾಧ್ಯವೋ ಅದನ್ನ ತಪ್ಪದೆ ಖರೀದಿ ಮಾಡಿ. ಖರೀದಿ ಮಾಡೋದರ ಜೊತೆಗೆ ನೀವು ಮಾಡಬೇಕಾಗಿರುವ ಕೆಲ ಉಪಾಯಗಳಿವೆ, ಅವುಗಳನ್ನು ಹೇಳ್ತೀವಿ. ಆ ಉಪಾಯ ಮಾಡೋದರ ಜೊತೆಗೆ ನಿಮ್ಮ ಬದುಕನ್ನೇ ಬದಲಾಯಿಸುವಂತಹ ಆ ಒಂದು ಚಮತ್ಕಾರಿ ಉಪಾಯವನ್ನು ಕೂಡ ನೀವು ತಪ್ಪದೇ ಮಾಡಬೇಕು. ಅದನ್ನು ಮುಂದೆ ಹೇಳ್ತೀವಿ. ಅದಕ್ಕೂ ಮೊದಲು ಈ ಅಕ್ಷಯ ತೃತೀಯ ದಿನ ಏನೇನು ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳಿ. ನಾವು ಮೊದಲೇ ಹೇಳಿದಂತೆ ಈ ದಿನ ಏನನ್ನಾದರೂ ಚಿಕ್ಕ ಪುಟ್ಟ ವಸ್ತುಗಳನ್ನ ಖರೀದಿ ಮಾಡಿ ಮನೆಯಲ್ಲಿ ತಂದಿಟ್ಟುಕೊಳ್ಳಿ. ಅದು ಆಗಿಲ್ಲ ಅಂತ ಆದ್ರೆ ಒಂದು ಹೂವು ಅಥವಾ ಎಲೆಯನ್ನ ತಪ್ಪದೆ ತಂದು ದೇವರಿಗೆ ಅರ್ಪಿಸಿ. ನಂತರ ಲಕ್ಷ್ಮೀದೇವಿಯ ಪುಸ್ತಕವನ್ನ ಓದಿ. ಅದರಿಂದ ನಿಮಗೆ ಒಳ್ಳೆದಾಗುತ್ತೆ, ಮನೆ ಸಂಪದ್ಭರಿತವಾಗಿರುತ್ತೆ ಅಂತ ಭಕ್ತಿಭಾವದಿಂದ ತಂದು ಇಟ್ಟಕೊಳ್ಳಿ. ಹಾಗೆ ತಂದಿಡುವಾಗ ನಿಮ್ಮ ಮನೆ ಪರಿಮಳಯುಕ್ತ ಆಗಿರುವಂತೆ ನೋಡಿ. ಧೂಪ ಇಲ್ಲ ಊದಿನ ಕಡ್ಡಿಯನ್ನ ಹಚ್ಚಿ ಅಥವಾ ರೂಮ್ ಫ್ರೆಶ್ನರ್ ಹಾಕಿಟ್ರೂ ಪರವಾಗಿಲ್ಲ. ಒಟ್ಟನಲ್ಲಿ ಮನೆ ಪರಿಮಳಯುಕ್ತ ಆಗಿದ್ರೆ ಸಾಕು. ಈ ದಿನದಂದು ಅಪ್ಪಿತಪ್ಪಿಯೂ ಯಾರಿಗೂ ಅವಾಚ್ಯ ಶಬ್ದಗಳಿಂದ ಬೈಯಬೇಡಿ. ಯಾರ ಮನಸ್ಸಿಗೂ ನೋವಾಗುವಂತೆ ಮಾತಾಡಬೇಡಿ. ವಾದ ಕೂಡ ಮಾಡೋದು ಬೇಡ. ಮನಸ್ಸು ಪರಿಶುದ್ಧವಾಗಿರಬೇಕು. ಹಾಗೇನೆ ಮದ್ಯಪಾನ ಆಗಿರಬಹುದು, ಇಲ್ಲ ಮಾಂಸಾಹಾರವನ್ನ ಈ ದಿನದಂದು ಮಾಡಬೇಡಿ. ಇದೆಲ್ಲ ನೀವು ಪಾಲಿಸಬಹುದು. ಇದರ ಜೊತೆ ಜೊತೆಗೇನೆ ನೀವು ಈ ಒಂದು ಉಪಾಯವನ್ನ ತಪ್ಪದೇ ಮಾಡಿ. ಈ ಉಪಾಯ ಅತ್ಯಂತ ಸರಳ ಉಪಾಯ ಆಗಿದ್ದು ಮನೆಯಲ್ಲಿ ಇದ್ದು ಮಾಡಬಹುದಾದಂತಹ ಉಪಾಯ ಇದು. ಇದನ್ನ ಯಾರು ಬೇಕಾದರೂ ಮಾಡಬಹುದು. ಈ ಉಪಾಯ ಮಾಡುವ ಮುನ್ನ ನೀವು ನೆನಪಲ್ಲಿ ಇಟ್ಕೊಳ್ಳಬೇಕಾದ ಮುಖ್ಯವಾದ ವಿಚಾರ ಅಂತಂದ್ರೆ, ಇದು ನಿಮ್ಮ ಒಂದೇ ಒಂದು ಇಚ್ಛೆಯನ್ನ ಮಾತ್ರ ಪೂರೈಸುವ ಶಕ್ತಿ ಇರುವಂತ ಉಪಾಯ. ಇದನ್ನ ಒಮ್ಮೆ ಮಾತ್ರ ಮಾಡಬಹುದು. ಆದ್ದರಿಂದ ನಿಮಗೆ ಈಗ ಜೀವನದಲ್ಲಿ ಈಡೇರಬೇಕಾಗಿರುವ ಬಹುಮುಖ್ಯ ಇಚ್ಛೆ ಏನು ಅನ್ನೋದನ್ನ ಮೊದಲು ನಿರ್ಧಾರ ಮಾಡಿ ಈ ಉಪಾಯವನ್ನ ಮಾಡಿ.
ಮೊದಲಿಗೆ ನೀವು ಧರಿಸಿರುವ ಬಟ್ಟೆಯನ್ನ ತಗೊಳ್ಳಿ. ಅದು ಡ್ರೆಸ್ ಆಗಿರಬಹುದು, ಇಲ್ಲ ಬೆಡ್ಶೀಟ್ ಆಗಿರಬಹುದು. ಒಟ್ಟನಲ್ಲಿ ನೀವು ಉಪಯೋಗ ಮಾಡಿರುವಂತದ್ದು ಆಗಿರಬೇಕು. ಆ ಬಟ್ಟೆಯನ್ನ ತಗೊಂಡು ಅದರ ಒಂದು ಭಾಗದಲ್ಲಿ ಚಿಕ್ಕ ಗಂಟನ್ನ ಹಾಕಿ. ಈಗ ಒಂದು ಬಟ್ಟಲಲ್ಲಿ ನೀರನ್ನ ತಗೊಳ್ಳಿ. ಆ ಬಟ್ಟಲಿನಲ್ಲಿ ನಿಮ್ಮ ಮುಖದ ನೆರಳು ಕಾಣ್ತಾ ಇರಬೇಕು. ಈಗ ಅದರಲ್ಲಿ ನೀವು ನಿಮ್ಮ ಮುಖವನ್ನ ನೋಡ್ತಾ ನಿಮ್ಮ ಮನಸ್ಸಲ್ಲಿರುವಂತಹ ಇಚ್ಛೆಯನ್ನ ಗಟ್ಟಿಯಾಗಿ ಮನಸ್ಸಲ್ಲಿ ಹೇಳಿಕೊಳ್ಳಿ. ಅದು ಹೇಗೆ ಅಂತಂದ್ರೆ, ನೀವು ಮನೆ, ಜಮೀನು ಖರೀದಿ ಮಾಡಬೇಕು ಅಂತಿದ್ರೆ ಅಥವಾ ಸಂತಾನ ಭಾಗ್ಯ ನಿಮ್ಮದಾಗಬೇಕು ಅಂತಿದ್ರೆ, ನಿಮ್ಮ ಮನಸ್ಸಿನಲ್ಲಿ ಇನ್ನು 6 ತಿಂಗಳಲ್ಲಿ ನನ್ನದು ಸ್ವಂತ ಮನೆ ಆಗುತ್ತೆ, ಇನ್ನು 3 ತಿಂಗಳಲ್ಲಿ ನಾನು ಇಷ್ಟಪಟ್ಟವರೊಂದಿಗೆ ಮದುವೆ ಆಗ್ತೇನೆ, ಮುಂದಿನ ವರ್ಷ ನನಗೆ ಮಗು ಆಗಿರುತ್ತೆ, ಇದೇ ವರ್ಷ ನವೆಂಬರ್ಗೆ ನಾನು ಕಾರು ಖರೀದಿ ಮಾಡುತ್ತೇನೆ ಅಂತ ಹೀಗೆ ಕಲ್ಪನೆ ಮಾಡಿಕೊಳ್ತಾ ಹೇಳಬೇಕು. ಇಷ್ಟು ಹೇಳಿದ ನಂತರ ಆ ಬಟ್ಟಲಲ್ಲಿರುವಂತಹ ನೀರಿನ ಕೆಲ ಹನಿಗಳನ್ನ ತಗೊಂಡು ನೀವು ಗಂಟು ಹಾಕಿರುವಂತಹ ಆ ಬಟ್ಟೆಯ ಗಂಟಿಗೆ ಸಿಂಪಡಿಸಬೇಕು. ಇಷ್ಟು ಮಾಡಿದ ನಂತರ ಆ ನೀರನ್ನ ತಗೊಂಡು ಗಿಡಕ್ಕೆ ಹಾಕಬಿಡಿ. ಈಗ ಆ ಗಂಟು ಹಾಕಿದ ಬಟ್ಟೆಯನ್ನ ಹಾಗೆಯೇ ಭದ್ರವಾಗಿ ಇಡಬೇಕು. ನಿಮ್ಮ ಇಚ್ಛೆ ಈಡೇರಿದ ನಂತರ ಆ ಗಂಟನ್ನ ಬಿಚ್ಚಿದರೆ ಸಾಕು. ನೋಡಿದ್ರ ಎಷ್ಟು ಸರಳವಾಗಿರುವಂತ ಉಪಾಯ ಇದು. ಇದನ್ನ ತಪ್ಪದೇ ಮಾಡಿ ವೀಕ್ಷಕರೇ. ಅಕ್ಷಯ ತೃತೀಯ ದಿನ ಈ ಸರಳವಾದ ಬಟ್ಟೆಗಂಟಿನ ಉಪಾಯ ಮಾಡಿ ನಿಮ್ಮ ಕನಸು ನನಸಾಗಿ ಬಿಡುತ್ತೆ ಅನ್ನೋ ಮಾಹಿತಿಯನ್ನ ತಿಳಿಸಿಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿರಿ. ಶುಭವಾಗಲಿ. ಧನ್ಯವಾದಗಳು.